Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಸಂಡೇ ಆ್ಯಂಡ್ ಇವತ್ತು ನಾನು ಆ, ಎಲ್ಲೋ ಹೋಗ್ತಾ ಇದ್ದೀನಿ, ಯಾವುದೋ ಫಂಕ್ಷನ್ ಇದೆ, ಸೊ ಹೋಗ್ತಾ ಇದ್ದೀನಿ. ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀನಿ ಏನು ಅಂತ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಇವತ್ತು ನಾನು ಬಂದಿರೋ place Unique Kids Pre School, Sathnur ಹತ್ರ ಇರೋದು. ಇಲ್ಲಿ ಕೃಷ್ಣ ಜನ್ಮಾಷ್ಟಮಿ ಪ್ರೋಗ್ರಾಮ್ನ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನಾನು ಕೂಡ ನೋಡೋಣ ಅಂತ ಬಂದೆ. ಎಕ್ಸ್ಪೆಷಲಿ ನಾನು ನೋಡೋಕೆ ಬಂದಿರೋದು ಯಾರನ್ನ ಅಂತ ಮುಂದೆ ಮುಂದೆ ತೋರಿಸ್ತೀನಿ ನೋಡಿ. ಸೊ ನಾನು ನೋಡೋಕೆ ಬಂದಿರೋ ರಾಣಿ ಇವಳೇನೆ. ಆ್ಯಂಡ್ ಇವರು ನಮ್ಮ ಫ್ರೆಂಡ್ ಅವ್ರ ಅಕ್ಕ. ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ, ಅಮ್ಮು ವಿತ್ ವ್ಲಾಗ್ಸ್ ಅಂತ. ನಾನು ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೋಡಿ ನೀವು. ಆ್ಯಂಡ್ ಇವರು ಯಶೋದೆ ಥರ ಆ್ಯಂಡ್ ಸಿರಿ ರಾಧೆ ಥರ ಎಲ್ಲ ರೆಡಿ ಮಾಡಿದ್ರು. ಫೈನಲಾಗಿ ರೆಡಿ ಆದರು ನೋಡಿ, ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾರೆ ಇಬ್ಬರೂ. ಆ್ಯಂಡ್ ಈಗ ದೀಪ ಬೆಳಗೋದ್ರ ಮುಖಾಂತರ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವಳ ಕೈಲಿ ಹಾಯ್ ಹೇಳ್ಸೋಣ ಅಂತ ಅಂದ್ಬಿಟ್ಟು ಸುಮಾರು ಸಲ ಪ್ರಯತ್ನ ಪಟ್ಟೆ, ಬಟ್ ಅವಳು ಹೇಳಲೇ ಇಲ್ಲ. ಇವಳಿಗೆ ಆ್ಯಕ್ಚುಲಿ ಕೃಷ್ಣ ಆಗೋಕೆ ಇಷ್ಟ ಇತ್ತಂತೆ ಜಾಸ್ತಿ ರಾಧೆಗಿಂತ. ಬಟ್ ಏನು ಮಾಡೋದು, ಅವಳು ಹುಡುಗಿ, ಅದಕ್ಕೋಸ್ಕರ ರಾಧೆನೇ ಮಾಡಿದ್ವಿ. ಆ್ಯಂಡ್ ಈ ಪ್ರೋಗ್ರಾಮಲ್ಲಿ ಆ್ಯಂಕರಿಂಗ್ ಮಾಡ್ತಾ ಇರೋದು ನನ್ನ ಫ್ರೆಂಡ್ ವರ್ಷ ಅಂತ ಹೇಳಿದ್ನಲ್ಲ, ಅವ್ರು ಇನ್ನೊಬ್ಬರು ಅಕ್ಕ ಇವರು. ಅವ್ರು ಆ್ಯಂಕರಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈಗ ಡ್ಯಾನ್ಸ್ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗ್ತೈತೆ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದಾರೆ ಸ್ಟೇಜ್ ಮೇಲೆ ಅವ್ರನ್ನ. ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ. ಈ ಮುದ್ದು ಮುದ್ದು ಮಕ್ಕಳು ಮಾಡೋ ಡ್ಯಾನ್ಸ್ನ ನೋಡೋಕ್ಕೆ ಒಂಥರ ಚೆಂದ. ಆ್ಯಂಡ್ ಈಗ ನಮ್ಮ ಲಿರಿಷಾ ಕೂಡ ಡ್ಯಾನ್ಸ್ ಮಾಡೋಕ್ಕೆ ಹೋಗ್ತಾ ಇದ್ದಾಳೆ ರೆಡಿಯಾಗಿ. ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾಳೆ ನೋಡಿ ನಮ್ಮ ಬೇಬಿ. ವರ್ಷ ಅವಳನ್ನ ಹಾಯ್ ಮಾಡುವ ಹಾಯ್ ಮಾಡುವ ಅಂತವಳೆ, ಬಟ್ ಅವಳ ಕೈಯಿಂದ ಮಾತ್ರ ಹಾಯ್ ಮಾಡ್ತಾವಳೆ, ಬಾಯಿಂದ ಹೇಳ್ತಾ ಇಲ್ಲ ಹಾಯ್ ಅಂತ. ನೋಡಿ ಅವಳ ಪೇರು ಇವನೇ. ಅವ್ನು ಫಸ್ಟ್ ಫಸ್ಟ್ ಯಾಕೋ ಅಳ್ತಾ ಇದ್ದ. ನೋಡಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಇಬ್ರು.
ಆ್ಯಂಡ್ ಡ್ಯಾನ್ಸ್ ಎಲ್ಲ ಮುಗಿಸಿ ತಿರ್ಗಾ ಫೋನ್ ನೋಡಬೇಕು ಅಂದ್ಬಿಟ್ಟು ಬಂದು ಫೋನ್ ಹಿಡ್ಕೊಂಡು ಕೂತ್ಕೊಂಡ್ಬಿಟ್ಲು. ಅದಾದಮೇಲೆ ಇವರು ಪ್ರೀ ಕೆ ಜಿ ಮಕ್ಕಳಂತೆ, ಇವ್ರಿಗೆ ವಿತೌಟ್ ಸಪೋರ್ಟು ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ. ಸೊ ಅದಕ್ಕೆ ಅವ್ರ ಜೊತೆನೇ ಇವರು ಹ್ಯಾಂಕರ್ ಮಾಡ್ತಾಯಿದ್ರಲ್ಲ, ಅವರೂ ಕೂಡ ಮಾಡ್ತಾಯಿದ್ದಾರೆ. ಇವರು actually teacher. Then pre K G ಮಕ್ಕಳದೆಲ್ಲ dance ಮುಗೀತು. ಈಗ ರಾಧೆ ಮತ್ತು ಯಶೋದೆ ಮತ್ತು ಕೃಷ್ಣ ಮತ್ತು ಯಶೋದೆ ಕಾನ್ಸೆಪ್ಟ್ ಅಂತೆ. ಸೊ ಫಸ್ಟ್ಲಿ ನಮ್ಮ ಅಮ್ಮು ಅಕ್ಕ ಮತ್ತು ಲಿರೀಶ್ ಅವ್ರು ಬಂದಿದ್ದಾರೆ ನೋಡಿ. ಸೊ ಫಂಕ್ಷನ್ ಎಲ್ಲ ಮುಗೀತು. ನಾನು ಅಲ್ಲಿ ಸ್ವಲ್ಪ ನಾನು ವರ್ಷ ರೀಲ್ಸ್ ಮಾಡಿಕೊಂಡು ಅದಾದಮೇಲೆ ಟಾಟಾ ಬೈ ಬೈ ಹೇಳಿ ಮನೆಗೆ ಬಂದೆ. ಸೊ ಇದೇ ಇವತ್ತಿನ Krishna Janmashtami celebration vlog. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you for watching. See in the next video. Take care, bye.